ಶಿಖಂಡಿ ನಿರಂತರವಾಗಿ ಬಾಣಪ್ರಯೋಗ, ನಿಲ್ಲಿಸ್ತಲೇ ಇಲ್ಲ ಅವನು. ಹಾಗಾಗಿ ಶರಧಾರೆ ಬಂದು ಬೀಳ್ತಾ ಇತ್ತು ಭೀಷ್ಮನ ಮೇಲೆ. ಅವನು ಅದನ್ನು ಹೇಗೆ ಸ್ವೀಕಾರ ಮಾಡ್ತಿದ್ದ ಅಂತ ಅಂದರೆ, ಸಂಜಯ ಹೇಳೋದು, ಬಿಸಿಲಿನ ಬೇಗೆಗೆ ದಣಿದವನ ಎದುರಿಗೆ ಜಲಧಾರೆ ಬೀಳ್ತಾ ಇದ್ರೆ ಅವನು ಅದನ್ನು ಹೆಂಗೆ ಸ್ವೀಕಾರ ಮಾಡ್ತಾನೋ ಹಂಗೆ ಸ್ವೀಕಾರ ಮಾಡ್ತಿದ್ದ ಭೀಷ್ಮ ಅಂತ. ದೇವತೆಗಳು ಅಮರರು, ಅವರಿಗೆ ಸಾವಿಲ್ಲ. ಸಾವಿಲ್ಲದ ದೇವತೆಗಳೇ ಬಂದರೆ ಭೀಷ್ಮನೆದುರಿಗೆ ಏನೂ ಅಲ್ಲ. ಇನ್ನು ಇವರು ಮರ್ತ್ಯರು, ಸಾವಿರುವವರು ಪಾಂಡವರು, ಮತ್ತು ದುರ್ಬಲರು. 5 ಜನ ಪಾಂಡವರನ್ನು ಕೊಲ್ಲಬಲ್ಲೆ ನಾನು, ಆದರೆ ಯಾಕೆ ಕೊಲ್ಲೋದಕ್ಕಾಗ್ತಾ ಇಲ್ಲ ಅಂದರೆ ಅವ್ರ ಜೊತೆ ಕೃಷ್ಣ ಇದ್ದಾನೆ, 2 ವರ ಇತ್ತು ಅಂತ. ಸಾವು ಇವನಿಗೆ ಬೇಕಾದಾಗ ಬರುತ್ತೆ, ಯುದ್ಧದಲ್ಲಿ ಸಾವಿಲ್ಲ ಅಂತ. ನನಗೆ ಇವು ಬಂದು ನನ್ನ ಮರ್ಮಸ್ಥಾನಗಳನ್ನು ಭೇದಿಸ್ತಾ ಇವೆ, ಒನಕೆ ತೆಗೆದುಕೊಂಡು ಹೀಗೆ ಜಜ್ಜಿದ್ರೆ ಹೇಗಾಗುತ್ತೋ ಹಾಗ ನೋವಾಗ್ತಾ ಇದೆ ನನಗೆ. ನೇಮೇ ಬಾಣ ಶಿಖಂಡಿನಃ, ಈ ಬಾಣ ಶಿಖಂಡಿಯದ್ದಲ್ಲ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಯುದ್ಧ ಮಟ್ಟದಲ್ಲಿ ಇದ್ಕೊಂಡು ನಾವು ಯುದ್ಧವನ್ನು ತುಂಬ ಹತ್ತಿರದಿಂದ ನೋಡ್ತಾ ಇದ್ದೀವಿ. ಸಂಜಯನ ಕಣ್ಣುಗಳ ಮೂಲಕ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇರೋದನ್ನು ನಾವು ಕೇಳ್ತಾ ಇದ್ದೀವಿ. ಆತನ ಒಂದು ವರ್ಣನೆ ಕೂಡ ಅವಾಗ ಮಾಧ್ಯಮದಲ್ಲಿ ಕೇಳ್ತಾ ಇದ್ದೀವಿ. ಮತ್ತು ಈಗ ತುಂಬ ಮಹತ್ವದ ಘಟ್ಟವನ್ನು ಯುದ್ಧ ತಲುಪಿದೆ. ಯಾಕೆಂದರೆ ಭೀಷ್ಮನ ಒಂದು ಪತನ, ಮಹಾಪತನ, ಆ ಒಂದು ಘಟನೆಗೆ ಸಾಕ್ಷಿ ಆಗ್ತಾ ಇದ್ದೀವಿ ನಾವೆಲ್ಲ. ಮತ್ತು ಶಿಖಂಡಿ ತನ್ನ ಒಂದು ಕರ್ತವ್ಯ ಏನಿದೆ ಅಥವಾ ತಾನು ಯಾವುದಕ್ಕೆ ಹುಟ್ಟು ಬಂದಿದ್ದಾನೋ ಅದನ್ನು ಸಮರ್ಥವಾಗಿ ಮಾಡ್ತಾ ಇದ್ದಾನೆ.
ಹೌದು ಸರ್, ಶಿಖಂಡಿ ನಿರಂತರವಾಗಿ ಬಾಣ ಬಿಡ್ತಲೇ ಇದ್ದಾನೆ. ಏನಾಗಿದೆ ಅಂತ ಅಂದರೆ, ಕೌರವರು ತುಂಬ ಪ್ರಯತ್ನ ಪಟ್ಟರು ಕೂಡ ಶಿಖಂಡಿ ಅರ್ಜುನ ಭೀಷ್ಮನ ಮುಂದೆ ಬಂದು ನಿಂತು ಬಿಟ್ರು. ಅದನ್ನು ಹಿಂದೆ ತಳ್ಳೋದಕ್ಕಾಗ್ತಾ ಇಲ್ಲ ಅವರಿಗೀಗ. ದುಶಾಸನನ ತುಂಬ ಪ್ರಯತ್ನ ಇದೆ, ಆದರೆ ಶಿಖಂಡಿಯನ್ನು ಬದಿಗೆ ಸರ್ಸೋಕ್ಕಾಗ್ತಾ ಇಲ್ಲ. ಅರ್ಜುನನ ಮೇಲೆ ಎಷ್ಟು ಯುದ್ಧ ಮಾಡಿದ್ರು. ಅಂದರೆ ಅರ್ಜುನ ಹೇಗೆ ಯುದ್ಧ ಮಾಡ್ತಾ ಇದ್ದಾನೆ ಅಂದರೆ, ಶಿಖಂಡಿ ಭೀಷ್ಮನ ಎದುರಿಗೆ ನಿಲ್ಲುವಂತೆ ಮಾಡಿ ಬೇರೆಯವ್ರ ಜೊತೆಗೆ ಯುದ್ಧ ಮುಂದುವರಿಸ್ತಾ ಇದ್ದಾನೆ, ಹಾಗೆ ಮಾಡ್ತಾ ಇದ್ದಾನೆ ಅವನು. ಹಾಗಾಗಿ ಏನೂ ಮಾಡೋದಕ್ಕಾಗ್ತಾ ಇಲ್ಲ. ಶಿಖಂಡಿ ನಿರಂತರವಾಗಿ ಬಾಣ ಬಿಡ್ತಾ ಇದ್ದಾನೆ. ಆ ಬಾಣವನ್ನು ಬಹಳ ನಗ್ತಾ ನಗ್ತಲೇ ಭೀಷ್ಮ ಸ್ವೀಕಾರ ಮಾಡ್ದ ಅಂತ. ಅದನ್ನು ಹೇಳ್ತಾ ಸಂಜಯ ಒಂದು ಮಾತು ಹೇಳ್ತಾನೆ, ಉಷ್ಣಾರ್ಥೋ ಹಿ ನರೋ ಯದ್ವಜ್ಜಲಧಾರಾ ಪ್ರತೀಚ್ಛತಿ ತಥಾ ಜಗ್ರಾಹ ಗಾಂಗೇಯ ಶರಧಾರಾ ಶಿಖಂಡಿನಃ ಅಂತ. ಶಿಖಂಡಿಯ ಬಾಣಗಳು ಧಾರೆಯಾಗಿ ಬರ್ತಾ ಇದ್ವು. ಅಂದರೆ ಈಗ ಮಳೆ ಧಾರಾಕಾರವಾಗಿ ಸುರಿಯತ್ತಲ್ಲ, ಆ ಮಳೆಯನ್ನು ಧಾರಾಕಾರ ಅಂತ ಯಾಕೆ ಹೇಳ್ತೀವಿ ಅಂದರೆ ಅದು ತುಂಡಾಗದೆ ಬರುತ್ತೆ ಅಂತ. ಧಾರೆ ಅಂದರೆ ಹಾಗೇನೆ, ಮಧ್ಯದಲ್ಲಿ ಅದು ತುಂಡಾಗಿ ಬೀಳಲ್ಲ, ನಿರಂತರವಾಗಿ ಬೀಳ್ತಾ ಇರುತ್ತಲ್ಲ.
ಧಾರೆ.
ಶಿಖಂಡಿ ನಿರಂತರವಾಗಿ ಬಾಣ ಪ್ರಯೋಗ, ನಿಲ್ಲಿಸ್ತಲೇ ಇಲ್ಲ ಅವನು. ಹಾಗಾಗಿ ಶರಧಾರೆ ಬಂದು ಬೀಳ್ತಾ ಇತ್ತು ಭೀಷ್ಮನ ಮೇಲೆ. ಅವನು ಅದನ್ನು ಹೇಗೆ ಸ್ವೀಕಾರ ಮಾಡ್ತಿದ್ದ ಅಂತ ಅಂದರೆ ಸಂಜಯ ಹೇಳೋದು, ಬಿಸಿಲಿನ ಬೇಗೆಗೆ ದಣಿದವನ ಎದುರಿಗೆ ಜಲಧಾರೆ ಬೀಳ್ತಾ ಇದ್ರೆ ಅವನು ಅದನ್ನು ಹೆಂಗೆ ಸ್ವೀಕಾರ ಮಾಡ್ತಾನೋ ಹಂಗೆ ಸ್ವೀಕಾರ ಮಾಡ್ತಿದ್ದ ಭೀಷ್ಮ ಅಂತ.
ಓ ಹೋ ಹೋ.
ಅಂದರೆ ಸಂಜಯ ಹೇಳ್ತಾನೆ ಇಲ್ಲಿ, ಅಥವಾ ವ್ಯಾಸರ ಹೇಳ್ತಾರೆ, ಭೀಷ್ಮನಿಗೆ ಸಾಕಾಗಿತ್ತು ಅಂತ, ಭೀಷ್ಮನಿಗೆ ಸಾಕಾಗಿತ್ತು ಅನ್ನೋದನ್ನು ಹೇಳ್ತಾರೆ.
ಕರೆಕ್ಟ್.
ಆದರೆ ಇವನು ಹೊಡಿತಾನೆ ಇದ್ದಾನೆ, ಅದಕ್ಕೆ ಅವನದ್ ಪ್ರತಿಕ್ರಿಯೆ ಇಲ್ಲ. ಆದರೆ ಅವನು ಸಂಹಾರ ಕ್ರಿಯೆಯನ್ನು ಭೀಷ್ಮ ನಿಲ್ಲಿಸ್ತಲೇ ಇಲ್ಲ ಅಂತ. ದುರ್ಯೋಧನ ಮತ್ತೆ ತನ್ನ ಸೈನ್ಯಕ್ಕೆ ಹೇಳ್ತಾನೆ, ಅರ್ಜುನನ್ನ ಹಿಮ್ಮೆಟ್ಟಿಸಬೇಕು ಅಂತ. ಅಭಿದ್ರವತ ಸಂಗ್ರಾಮೆ ಫಲ್ಗುಣಂ ಸರ್ವತೋ ರಥೈಹಿ ಅಂತ. ಅಂದರೆ ನೀವು ಎಷ್ಟು ರಥ ಸೈನ್ಯವನ್ನು ಮುಂದೆ ಮಾಡಿಕೊಂಡು ಹೋಗಿ ಅರ್ಜುನನ್ನ ಸುತ್ತುವರಿರಿ ಅಂತ ಹೇಳ್ತಾನೆ. ನಮ್ಮ ರಕ್ಷಣೆಯನ್ನ ಭೀಷ್ಮ ನೋಡ್ಕೊಳ್ತಾನೆ, ಅಜ್ಜ ಭೀಷ್ಮ ನೋಡ್ಕೊಳ್ತಾನೆ, ನೀವು ನಿರ್ಭಯವಾಗಿ ಅರ್ಜುನನ ಮೇಲೆ ದಾಳಿ ಮಾಡಿ ಅಂತ. ಹೇಗೆ ಅಲ್ಲಿದ್ದವರಿಗೆ ಧೈರ್ಯವಾಗಿ ಭೀಷ್ಮನ ಮೇಲೆ ದಾಳಿ ಮಾಡಿ ಅಂತ ಅವ್ರು ಹೇಳಬೇಕು, ಹಾಗೆ ಇಲ್ಲಿದ್ದವರಿಗೂ ಅರ್ಜುನನ ಮೇಲೆ ಧೈರ್ಯವಾಗಿ ದಾಳಿ ಮಾಡಿ ಅಂತ ಹೇಳಬೇಕು. ಅವನಿಗೆ ಅದರ ನಡುವೆನೋ ದುರ್ಯೋಧನನಿಗೆ ಒಂದು ಧೈರ್ಯವೋ ಅಥವಾ ಧೈರ್ಯ ಕೊಡ್ತಾ ಇದ್ದಾನೋ. ತ್ರಿದಶಾಪಿ ಸಮುದ್ಯುಕ್ತ ನಾಲಂ ಭೀಷ್ಮಂ ಸಮಾಸಿತುಂ ಕಿಮುಪಾರ್ಥ ಮಹಾತ್ಮಾನಂ ಮರ್ತ್ಯಭೂತಾಸ್ತಥಾ ಬಲಾಹ. ಅಂದರೆ ದೇವತೆಗಳು ಅಮರರು, ಅವರಿಗೆ ಸಾವಿಲ್ಲ. ಸಾವಿಲ್ಲದ ದೇವತೆಗಳೇ ಬಂದರೆ ಭೀಷ್ಮನೆದುರಿಗೆ ಏನೂ ಅಲ್ಲ. ಇನ್ನು ಇವರು ಮರ್ತ್ಯರು, ಸಾವಿರುವವರು ಪಾಂಡವರು, ಮತ್ತು ದುರ್ಬಲರು, ಇವರಿಂದ ಭೀಷ್ಮನಿಗೆ ಏನು ಮಾಡೋದಕ್ಕಾಗತ್ತೆ? ಹಾಗಾಗಿ ಭಯ ಬೇಡ, ಭೀಷ್ಮನಿಗೆ ಏನೋ ಆಗತ್ತೆ ಅಂತ ಭಯ ಬೇಡ. ಭೀಷ್ಮ ನಮ್ಮನ್ನು ರಕ್ಷಿಸ್ತಾನೆ, ತನ್ನನ್ನೂ ರಕ್ಷಿಸಿಕೊಂಡು ನೀವು ಅರ್ಜುನನ ಮೇಲೆ ದಾಳಿ ಮಾಡಿ ಅಂತ ಹೇಳ್ತಾನೆ. ನಾನೇ ಅರ್ಜುನನ ಜೊತೆಗೆ ಯುದ್ಧ ಮಾಡ್ತೀನಿ ಅಂತ ಭರವಸೆ ಕೊಡ್ತಾನೆ.
ಅಂದ್ರೆ ಒಬ್ಬ ಸಮರ್ಥ ಸೇನಾಪತಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದ್ದಾನೆ.
ಮಾಡ್ತಾನೆ ಅವನು ಅದನ್ನು. ಅವನ ಮಾತು ಕೇಳಿ ಮತ್ತೊಮ್ಮೆ ಅರ್ಜುನನ ಮೇಲೆ ದಂಡು ದಾಳಿ ಮಾಡುತ್ತೆ. ವಿದೇಹರು, ಕಲಿಂಗರು, ದಾಶೇರಕರು, ನಿಷಾದರು, ಸೌವೀರರು, ಬಾಹ್ಲಿಕರು, ದರದರು, ಪ್ರಾಚ್ಯರು, ಉದೀಚ್ಯರು, ಮಾಲವರು, ಅಭೀಷಹರು, ಶೂರಸೇನರು, ಶಿಬಿಗಳು, ವಸಾತಿಗಳು, ಶಾಲ್ವರು, ತ್ರಿಗರ್ತರು, ಅಂಬಷ್ಠರು, ಕೇಕಯರು, ಇಷ್ಟೂ ಸೈನ್ಯಗಳು, ದುರ್ಯೋಧನನ ಪಕ್ಷದಲ್ಲಿದ್ದ ಇಷ್ಟೂ ಸೈನ್ಯಗಳು ಮತ್ತೆ ಒಂದಾಗಿ ಒಮ್ಮೆಲೆ ದಾಳಿ ಮಾಡುತ್ತವೆ. ಇವತ್ತು ಏನಾಗಿದೆ ಅಂತ ಅಂದರೆ ಅವ್ರ ಮೇಲೆ ಪಾಂಡವರ ದಾಳಿ ಇಲ್ಲ, ದಿನ ದಿನ ಏನಾಗ್ತಿತ್ತು, ಅವರ ಒಂದೊಂದು ಸೈನ್ಯವನ್ನು ಯಾರೋ ಅಲ್ಲೋಗಿ ಯುದ್ಧ ಮಾಡ್ತಾ ಇದ್ರು. ಈಗ ಇಡೀ ಪಾಂಡವ ಸೈನ್ಯ ಒಂದೇ ಕಡೆಗೆ ಕೇಂದ್ರೀಕೃತ ಆಗಿದೆಯಲ್ಲ, ಅವರೆಲ್ಲ ಸೇರಿ ಮತ್ತೆ ಬಂದು ದಾಳಿ ಮಾಡ್ತಾರೆ. ಇಷ್ಟೂ ಜನರನ್ನ ಅಸ್ತ್ರ ಪ್ರಯೋಗದಿಂದ ನಾಶ ಮಾಡೋದಕ್ಕೆ ಆರಂಭ ಮಾಡ್ತಾರೆ ಅರ್ಜುನ. ಶಸ್ತ್ರ ಅಲ್ಲ, ಅಸ್ತ್ರಗಳನ್ನು, ದಿವ್ಯಾಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ. ಅವರ ಪರಿಸ್ಥಿತಿ ಪತಂಗಾನಿವ ಪಾವಕಃ ಅಂತ, ಉರಿಯುವ ಬೆಂಕಿಗೆ ಹೋಗಿ ಬಿದ್ದ ಚಿಟ್ಟೆಗಳಂತೆ ಆಗಿ ಹೋಯಿತು. ಮತ್ತೊಂದು ಸಲ ಕೌರವ ಸೈನ್ಯದಲ್ಲಿ ಮಹಾನಾಶವೇ ಆಗತ್ತೆ. ಇದರಿಂದ ಸಾಯ್ತಾರೆ, ಹೆದರಿ ಓಡ್ತಾರೆ. ಆ ಸೈನ್ಯವನ್ನ ಹಿಮ್ಮೆಟ್ಟಿಸಿ ಕಂಗೆಡಿಸಿ ಓಡಿಸಿಯೇ ಬಿಡ್ತಾನೆ. ಇಷ್ಟೂ ದೇಶಗಳ ಸೈನ್ಯ ಬಂದಿತ್ತಲ್ಲ, ಅವಷ್ಟು ಹಿಮ್ಮೆಟ್ಟಿ ಓಡ್ತವೆ. ಅರ್ಜುನ ದುಶಾಸನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ. ದುಶಾಸನನಿಗೆ ಬಾಣಗಳನ್ನು ಬಿಟ್ಟು ಗಾಯಗೊಳಿಸಿ ಅದೇ ಕ್ಷಣದಲ್ಲಿ ಅವನ ಕುದುರೆಗಳನ್ನು ಕೊಂದು ಅವನ ಸಾರಥಿಯನ್ನು ಕೊಂದು ಬಿಡ್ತಾನೆ ಅರ್ಜುನ. ಹಾಗೆಯೇ ವಿವಿಂಶತಿ, ಕೃಪರು, ಶಲ್ಯ, ವಿಕರ್ಣ ಇಷ್ಟೂ ಜನರನ್ನು ಒಂದೇ ಸಲ ರಥಹೀನರನ್ನಾಗಿ ಮಾಡ್ತಾನೆ.
ಓಕೆ.
ರಥಹೀನರಾಗಿ 5 ಜನ ಓಡ್ತಾರೆ ಮಹಾವೀರರು. ಕೃಪರು, ಶಲ್ಯ, ದುಶ್ಯಾಸನ, ವಿಕರ್ಣ, ವಿವಿಂಶತಿ ಇಷ್ಟೂ ಜನ ಅರ್ಜುನನ ಪೆಟ್ಟಿಗೆ ಹೆದರಿ ಓಡ್ತಾರೆ. ಸಂಪ್ರಾದ್ರವಂತ ಸಮರೆ ನಿರ್ಜಿತಾ ಸವ್ಯ ಸಾಚಿನ ಅಂತ. ಒಂದು ಕಡೆ ಅರ್ಜುನ ಆ ಕಡೆ ಸಂಹಾರ, ಇನ್ನೊಂದು ಕಡೆ ಭೀಷ್ಮನಿಂದ ಈ ಕಡೆ ಸಂಹಾರ. ಇದು ಇವತ್ತು 10ನೇ ದಿನದಲ್ಲಿ ಸಾಕಷ್ಟು ಸಲ ಇದೇ ಆಗ್ತಾ ಇದೆ.
ಹೌದು,
ಇದೇ ಥರನೇ, ಅಂದರೆ ಅದು ಮತ್ತೆ ಮತ್ತೆ ಒಂದೇ ತರಹದ ವಾತಾವರಣಕ್ಕೆ ಹೋಗ್ತಾ ಇದೆ.
ಪ್ಯಾಟರ್ನ್.
ಪ್ಯಾಟರ್ನ್ ಚೇಂಜ್ ಆಗ್ತಾ ಇಲ್ಲ. ಯಾಕೆ ಅಂತ ಅಂದರೆ ಅರ್ಜುನ ಭೀಷ್ಮ ಮುಖಾಮುಖಿ ಆಗ್ತಾ ಇರೋದು, ಅದನ್ನು ಕೆಡಿಸೋಕೆ ಇಬ್ಬರು ಪ್ರಯತ್ನ ಪಡಬೇಕು.
ಕರೆಕ್ಟ್.
ಅರ್ಜುನ ಈ ತರಹದಲ್ಲಿ ಸೈನ್ಯನಾಶ ಮಾಡ್ತಾ ಇರೋದನ್ನು ನೋಡಿ ಭೀಷ್ಮ ಮತ್ತೊಮ್ಮೆ ಅರ್ಜುನನ ಕಡೆಗೆ ಧಾವಿಸ್ತಾನೆ. ಅಸ್ತ್ರ ಪ್ರಯೋಗ ಮಾಡಿ ಅವನ ಕಡೆಗೆ ಧಾವಿಸ್ತಾನೆ. ಆದರೆ ಅರ್ಜುನ ಅವನಿಗೆ ಅಂದರೆ ಅವನನ್ನು ವಂಚಿಸಿ ಅಂತ ಹೇಳ್ತಾರೆ. ವಂಚಿಸಿ ಅಂದರೆ ಕಣ್ತಪ್ಪಿಸಿ ಅವನು ಸೈನ್ಯನಾಶವನ್ನು ಮುಂದುವರಿಸ್ತಾನೆ ಅರ್ಜುನ.
ಕಣ್ತಪ್ಪಿಸಿ.
ಓಡೋಗಿದ್ದವರು ಮತ್ತೆ ವಾಪಸ್ ಬರ್ತಾರೆ. ಕೃಪರು, ಶಲ್ಯ, ಚಿತ್ರಸೇನ, ದುಶಾಸನ, ವಿಕರ್ಣ ಇವರೆಲ್ಲ ಮತ್ತೆ ಬೇರೆ ರಥವನ್ನು ಏರ್ಕೊಂಡು ವಾಪಸ್ ಬರ್ತಾರೆ ಯುದ್ಧಕ್ಕೆ. ಅರ್ಜುನನ್ನ ತಡೆಯೋದಕ್ಕೆ ಆಗೋದೇ ಇಲ್ಲ, ಭೀಷ್ಮನನ್ನು ತಡೆಯೋದಕ್ಕೂ ಆಗೋದಿಲ್ಲ. ಹಾಗೆ ಇಬ್ಬರು ಯುದ್ಧ ಮುಂದುವರಿಸ್ತಾರೆ. ಆ ಕಡೆಯಲ್ಲಿ ದೃಷ್ಟದ್ಯುಮ್ನ ಮಾತ್ರ ತನ್ನ ಸೈನ್ಯ ಹಿಮ್ಮೆಟ್ಟೋದಕ್ಕೆ ಅವಕಾಶ ಕೊಡೋದಿಲ್ಲ. ಸಾವು ನೋವು ಆಗ್ತಾ ಇದ್ರು ಹಿಂದೆ ತಿರುಗಿ ಓಡೋದಕ್ಕೆ ಬಿಡೋದಿಲ್ಲ. ಪದೇ ಪದೇ ಭೀಷ್ಮನ ಮೇಲೆ ದಾಳಿ ಮಾಡಿ ದಾಳಿ ಮಾಡಿ ಅಂತ ಅವರನ್ನು ಸೇರಿಸಿ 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 ಭೀಷ್ಮನ ಮುಂದೆ ತಂದು ನಿಲ್ಲಿಸ್ತಾ ಹೋಗ್ತಾನೆ. ಭೀಷ್ಮ ಕೊಲ್ತಾನೆ ಇರ್ತಾನೆ, ಅವರು ಮುಂದೆ ಬರ್ತಾನೆ ಇರ್ತಾರೆ. ಇದರ ನಡುವೆ ಸಂಹರಿಸ್ತಾ ಒಬ್ಬ ಮಹಾ ವೀರನನ್ನು ಕೊಲ್ತಾನೆ ಭೀಷ್ಮ, ಶತಾನೀಕ ಅಂತ. ಅವನು ವಿರಾಟನ ತಮ್ಮ.
Okay okay.
ಅಲ್ಲಿಯ ವಿರಾಟ ಸೈನ್ಯದ ಮೇಲೆ ದಾಳಿ ಮಾಡ್ತಾ ಇರುವಾಗ ಅವನನ್ನು ಕೊಲ್ತಾನೆ.
ಆಮೇಲೆ ಆ್ಯಕ್ಚುಲಿ ಈ ಥರ ಜೀವದ ಮೇಲೆ ಆಸೆ ಬಿಟ್ಟವನು he becomes very dangerous actually.
ಬಹಳ.
ಅವನಿಗೆ ಸಾಯೋ ಭಯನೇ ಇಲ್ಲ ಅಂದಮೇಲೆ ಮಾನವ ಬಾಂಬೆ.
ಮಾನವ ಬಾಂಬ್, Human bomb.
So ಹೀಗಾಗಿ
ಮತ್ತೆ ಆರೋ ದೀಪ ಜೋರಾಗಿ ಉರಿಯತ್ತೆ ಅನ್ನೋ ಥರ ಕಾಣಿಸ್ತಾನೆ ಭೀಷ್ಮ.
ಹಾಂ, ಕರೆಕ್ಟ್ ಕರೆಕ್ಟ್. ಹ್ಞೂ
ಭೀಷ್ಮ ಈ ಪ್ರಮಾಣದಲ್ಲಿ ಸೈನ್ಯನಾಶ ಮಾಡೋದನ್ನು ನೋಡಿ, ನಾಶ ಮಾಡಿ ಎರಡು ಸೈನ್ಯದ ಮಧ್ಯೆ ನಿಲ್ತಾನೆ ಭೀಷ್ಮ ಬಂದು.
ಹ್ಞೂ
ನಾಶ ಮಾಡ್ತಲೇ ಸೈನ್ಯದ ಮಧ್ಯದಲ್ಲಿ ಬಂದು ನಿಲ್ತಾನೆ.
ಹ್ಞೂ ಹ್ಞೂ
ಕೃಷ್ಣ ಎಷ್ಟೋ ತನಕ ಕೃಷ್ಣ ಸುಮ್ಮನೆ ಇದ್ನಲ್ಲ, ಅವನು ಅರ್ಜುನನಿಗೆ ಹೇಳ್ತಾನೆ, ಏಷ ಶಾಂತನವೋ ಭೀಷ್ಮ ಸೇನೆಯೋರಂತರೇ ಸ್ಥಿತಃ,
ಹ್ಞೂ ಹ್ಞೂ
ಈಗ ಅವನ ಮೇಲೆ ದಾಳಿ ಮಾಡು, ನೀನು ನಡುವೆ ಬಂದು ನಿಂತಿದ್ದಾನೆ, ಈಗ ನಿನಗೆ ವಿಜಯ ಸಿಗತ್ತೆ ಅಂತ ಅರ್ಜುನನಿಗೆ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಭೀಷ್ಮನ ಇದು ಹತ್ರ ಬರ್ತಾ ಇದೆ ಅನ್ನುವ ಸೂಚನೆಯನ್ನು ಕೃಷ್ಣ ಕೊಟ್ಟಂತೆ ಆಯಿತು.
ಹ್ಞೂ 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 ಹ್ಞೂ
ಇದು ಸಮಯ ಅಂತ ಹೇಳೋದು ಅವನು.
ಹ್ಞೂ ಹ್ಞೂ
ಭೀಷ್ಮ ಎಂಥ ಯುದ್ಧ ಮಾಡ್ತಾನೆ ಅಂತ ಅಂದರೆ, ಉಳಿದವರಲ್ಲ, ದ್ರುಪದ, ಧೃಷ್ಟಕೇತು, ಭೀಮ, ಧೃಷ್ಟದ್ಯುಮ್ನ, ನಕುಲ ಸಹದೇವರು, ಕೇಕಯದ 5 ಜನ ಸಹೋದರರು, ಸಾತ್ಯಕಿ, ಅಭಿಮನ್ಯು, ಘಟೋತ್ಕಚ, ದ್ರೌಪದಿ 5 ಜನ ಮಕ್ಕಳು, ಶಿಖಂಡಿ, ಕುಂತಿಭೋಜ, ಸುಶರ್ಮ, ವಿರಾಟ, ಇವರು ಎಲ್ಲರಿಗೂ ಭೀಷ್ಮನಿಂದ ಪೆಟ್ಟಾಗಿರತ್ತೆ ಅಂತ.
ಓಕೆ.
ಅಂದರೆ ಈ ಶಿಖಂಡಿ ಮೇಲೆ ಬಾಣ ಬಿಡೋದಿಲ್ಲ ಅಂತಂದ್ರೂ ಅವ್ನು ನೇರ ಯುದ್ಧ ಮಾಡೋದಿಲ್ಲ, ಆದರೂ ಶಿಖಂಡಿಗೂ ಪೆಟ್ಟು ಬಿದ್ದಿರತ್ತೆ. ಏನಂದ್ರೆ ಆ ತರಹದಲ್ಲಿ ಗುಂಪಿನ ಮೇಲೆ ಮಾಡ್ತಾ ಹೋಗ್ತಾನಲ್ಲ, ಅದು ಎಲ್ಲೊಂದು ಕಡೆ ಶಿಖಂಡಿಗೂ ತಾಗಿರೋ ಥರ ಆಗಿಬಿಡತ್ತೆ ಅಂತ. ಈ ತರಹದಲ್ಲಿ ಭೀಷ್ಮನ ಯುದ್ಧ ಮುಂದುವರಿಯತ್ತೆ. ಒಂದು ಸಲ ಇಷ್ಟಾಗ್ತಾ ಇದ್ದಂತೆ ಅವರಿಗೆ ಯೋಚನೆಗೆ ಇಟ್ಕೊಂಡ್ಬಿಡತ್ತೆ. ಆದರೆ ಅರ್ಜುನ ಅವರನ್ನು ಮತ್ತೆ ಹುರಿದುಂಬಿಸಿ ಮುಂದುವರಿ ಹಾಗೆ ಮಾಡ್ತಾನೆ. ಏನಿದು ಆಗೋದೇ ಇಲ್ವಲ್ಲ ಅನ್ನೋ ಥರ ಆಗ್ಬಿಡತ್ತೆ.
ಹ್ಞೂ
ಆಗ ಮತ್ತೆ ಶಿಖಂಡಿ ಮುಂದೆ ನುಗ್ಗುತ್ತಾನೆ.
ಹ್ಞೂ ಹ್ಞೂ
ಅರ್ಜುನ ಹೇಳಿದ್ದನ್ನು ಕೇಳಿ ಮುಂದೆ ನುಗ್ಗುತ್ತಾನೆ.
ಹ್ಞೂ
ಶಿಖಂಡಿಯ ಜೊತೆಗೆ ಅವನು ಈ ಎಲ್ಲ ವೀರರು ಮತ್ತೆ ಮುಂದೆ ಹೋಗ್ತಾರೆ. ಸಾತ್ಯಕಿ, ಚೇಕಿತಾನ, ದೃಷ್ಟದ್ಯುಮ್ನ, ವಿರಾಟ, ದ್ರುಪದ, ನಕುಲ ಸಹದೇವರು, ಉಳಿದ ಪಾಂಡವರು ಎಲ್ಲರೂ ಮತ್ತೊಮ್ಮೆ ಭೀಷ್ಮನ ಕಡೆ ನುಗ್ಗುತ್ತಾರೆ. ಅಭಿಮನ್ಯು, ದ್ರೌಪದಿಯ ಮಕ್ಕಳು, ಅಂದರೆ ಯಾರನ್ನೆಲ್ಲ ಅವನು ಘಾಸಿಗೊಳಿಸಿ ಹಿಮ್ಮೆಟ್ಟಿಸಿದ್ನೋ ಅರ್ಜುನನ ಮಾತಿನಿಂದ ಎಲ್ಲರೂ ಮತ್ತೊಮ್ಮೆ ಮುಂದೆ ಬರ್ತಾರೆ. 10 ದಿನಗಳ ಯುದ್ಧದಲ್ಲಿ ಸೈನ್ಯದ ಕುರಿತು ಮಾತನಾಡಿಸ್ತಾ ಹುರಿದುಂಬಿಸ್ತಾ ಮೊದಲ ಸಲ ಅರ್ಜುನ ಮಾಡ್ತಾ ಇದ್ದಾನೆ ಅಂತ.
ಕರೆಕ್ಟ್.
9 ದಿನ ಅವನು ಯಾರ ಸುದ್ದಿಗೂ ಇಲ್ಲ ಅನ್ನೋ ಥರ ಇದ್ದ. ಯುಧಿಷ್ಠಿರ ಮಾಡ್ತಿದ್ದ ಕೆಲಸವನ್ನ, ದೃಷ್ಟದ್ಯುಮ್ನ ಮಾಡ್ತಿದ್ದ. ಆದರೆ ಅರ್ಜುನ ಏನೋ ಮಾಡ್ತಾ ಇರಲ್ಲ, ಇವತ್ತು ಮಾತ್ರ ಅವನೇ ಮುಂದುವರಿತಾ ಇದ್ದಾನೆ.
ಓಕೆ.
ಇಷ್ಟು ಜನ ಮುನ್ನುಗ್ಗಿದ್ರೂ ಭೀಷ್ಮ ಹಿಮ್ಮೆಟ್ಟೋದಿಲ್ಲ. ಆಟ ಆಡದಂತೆ ಆಡಿ ಅವನು ಯುದ್ಧ ಮಾಡ್ತಾ ಇರ್ತಾನೆ. ಶಿಖಂಡಿ ಮತ್ತು ಬಾಣ ಬಿಡ್ತಲೇ ಇರ್ತಾನೆ. ಶಿಖಂಡಿ ಬಾಣ ಬಂದು ತಾಗತ್ತೆ, ನೋಯತ್ತೆ, ಗಾಯ ಆಗತ್ತೆ, ಭೀಷ್ಮ ನಗ್ತಾ ಇರ್ತಾನೆ. ಸ್ಮಯಮಾನೋ ಮುಹುರ್ಮುಹು, ಮತ್ತೆ ಮತ್ತೆ ನಗ್ತಾನೆ ಅವನ ಬಾಣ ಬಂದು ತಾಗಿದಾಗ ಅಂತ. ಇದರ ನಡುವೆ 7 ಜನ ಮಹಾರಥರನ್ನ ಕೊಲ್ತಾನೆ ದ್ರುಪದನ ಸೈನ್ಯದಲ್ಲಿದ್ದವರನ್ನ ಭೀಷ್ಮ.
ಹೀಗೆ ಯುದ್ಧ ನಡೀತಾ ಇರುವಾಗ ಸ್ವಲ್ಪ ಹಿಂದಾಗತ್ತೆ ಮುಂದಾಗತ್ತೆ, ಇದೆಲ್ಲ ಆಗತ್ತೆ. ಮತ್ತೊಂದು ಸಲ ಅರ್ಜುನ ಮತ್ತು ಶಿಖಂಡಿ ಭೀಷ್ಮನ ಎದುರು ಹೋಗಿ ನಿಲ್ತಾರೆ. ಅದೇ ಪ್ಯಾಟರ್ನ್, ಅದು ಚೇಂಜ್ ಇಲ್ಲ ಇವತ್ತು, ಅದೇ ಪ್ರಯತ್ನ, ನಿರಂತರ ಪ್ರಯತ್ನ. ಅರ್ಜುನನ ಹಿಂದೆ ಮತ್ತೆ ಎಲ್ಲರೂ ಯೋಧರು ಮುನ್ನುಗ್ಗುತ್ತಾರೆ ಇವ್ರ ಕಡೆಯವರು. ಈಗ ಬಹು ಆಯುಧಗಳಿಂದ ಭೀಷ್ಮನ ಮೇಲೆ ದಾಳಿ ಮಾಡ್ತಾರೆ. ಶತಘ್ನಿ, ಪಟ್ಟಿಶ, ಪರಶು, ಮುದ್ಗರ, ಮುಸಲ, ಪ್ರಾಸ ಅಂತ ಇವೆಲ್ಲ ಎಸೆಯುವ ಆಯುಧಗಳು ಇವುಗಳನ್ನೆಲ್ಲ.
ಆಯುಧಗಳು.
ಆಮೇಲೆ ಬಾಣಗಳು, ಶಕ್ತಿ, ತೋಮರ, ನಾರಾಚ, ಭುಷುಂಡಿ ಇವೆಲ್ಲದರಿಂದ ಭೀಷ್ಮನ ಮೇಲೆ ದಾಳಿ ಮಾಡ್ತಾರೆ. ಇವು ಅವನನ್ನ ಬಹಳ ಗಾಯಗೊಳಿಸುತ್ತೆ. ಸ ವಿಶೀರ್ಣ ತನುತ್ರಾಣ ಪೀಡಿತೋ ಬಹುಭಿಸ್ತದ ಅಂತ. ಬಹಳ ಪೀಡೆ ಆಗತ್ತೆ, ನೋವಾಗತ್ತೆ, ಆದರೆ ವ್ಯಥೆ ಆಗೋದಿಲ್ಲ ಅವನಿಗೆ ಅಂತ. ವಿವ್ಯಥೆ ನೈವ ಗಾಂಗೇಯ ಭಿದ್ಯಮಾನೇಶು ಮರ್ಮಸು, ದೇಹದ ಮರ್ಮಸ್ಥಾನಗಳೆಲ್ಲ ಸೀಳಿ ಹೋಗ್ತಾ ಇರತ್ತೆ, ಪೀಡೆ ಉಂಟಾಗ್ತಾ ಇರತ್ತೆ, ನೋವಾಗ್ತಾ ಇರತ್ತೆ, ಆದರೆ ವ್ಯಥೆ ಆಗೋದಿಲ್ಲ ಅವನಿಗೆ ಅಂತ ಹೇಳ್ತಾನೆ ಸಂಜಯ. ವ್ಯಥೆ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ವ್ಯಥೆ ಗಾಯ ದೇಹಕ್ಕಾಗತ್ತೆ, ನೋವು ಮನಸ್ಸಿಗಾಗತ್ತೆ ಅಂತ.
ಕರೆಕ್ಟ್. ಹ್ಮ್ ಹ್ಮ್
ಹೀಗೆ ಇಷ್ಟು ಜನರನ್ನ ಅವನು ಮತ್ತೆ ಬದಿಗೆ ತಳ್ಳಿಕೊಂಡು ದ್ರುಪದ, ಧೃಷ್ಟಕೇತವ್ರನ್ನೆಲ್ಲ ಬದಿಗೆ ಸರಿಸಿ ಪಾಂಡವರ ಸೇನೆಯ ಮಧ್ಯಕ್ಕೆ ಹೋಗಿ ನಿಲ್ತಾನೆ ಮತ್ತೆ ಭೀಷ್ಮ. ಇಷ್ಟು ಜನರನ್ನ ತಳ್ಳಿ ಅಸ್ತ್ರ ಪ್ರಯೋಗ ಮಾಡ್ತಾನೆ. ಅದಕ್ಕಾಗಿ ಅವನು ಅಸ್ತ್ರ ಪ್ರಯೋಗ ಮಾಡಿ ಮುಂದೆ ಹೋಗ್ತಾನೆ. 6 ಜನ ಅವನನ್ನು ಎದುರಿಸ್ತಾರೆ: ಸಾತ್ಯಕಿ, ಭೀಮ, ಅರ್ಜುನ, ದ್ರುಪದ, ವಿರಾಟ, ಧೃಷ್ಟದ್ಯುಮ್ನ.
ಹ್ಮ್ ಹ್ಮ್
ಇಷ್ಟೂ ಜನರನ್ನು ಭೀಷ್ಮ ಹಿಮ್ಮೆಟ್ಟಿಸ್ತಾನೆ.
ಓಕೆ.
ಹೀಗೆ ಹಿಮ್ಮೆಟ್ಟಿಸಿದ ಮರುಕ್ಷಣದಲ್ಲಿ ಮುಂದುವರಿತಾರೆ ಅವರು. ಮುಂದುವರೆದು ಮತ್ತೆ ಭೀಷ್ಮನ ಮೇಲೆ ದಾಳಿ ಮಾಡ್ತಾರೆ. ಪಾಂಡವ ಸೈನ್ಯದ ನಡುವೆ ಹೋಗಿರ್ತಾನೆ ಅವನು, ಅಲ್ಲಿ ದಾಳಿ ಮಾಡ್ತಾರೆ. ಶಿಖಂಡಿ ಮತ್ತೆ ಮುಂದೆ ಬರ್ತಾನೆ. ಈಗ ಶಿಖಂಡಿ 10 ಬಾಣಗಳನ್ನು ಅವನ ಮೇಲೆ ಒಮ್ಮೆಲೆ ಪ್ರಯೋಗ ಮಾಡ್ತಾನೆ.
ಹ್ಮ್
ಅದು ಹೋಗಿ ಅವನಿಗೆ ನಾಟತ್ತೆ.
ಓಕೆ.
ಇದೇ ಹೊತ್ತಿಗೆ ಅರ್ಜುನ ಮುನ್ನುಗ್ಗಿ ಅವನ ಧನಸ್ಸನ್ನ ತುಂಡು ಮಾಡ್ತಾನೆ.
ಭೀಷ್ಮನ ಧನುಸ್ಸನ್ನ.
ಹೌದು,
ಈ ಈ ಈ ಬಾಣಗಳು ಇದಕ್ಕಿಂತ ಮುಂಚೆ ಏನಾಗಿದೆ ಅದರಲ್ಲಿ ಅರ್ಜುನನ ಬಾಣಗಳು ಕೂಡ ಇವೆ.
ಅರ್ಜುನ ಬಾಣಗಳು ಇವೆ,
ಬಟ್ ಬಹುತೇಕ ಬಾಣಗಳು ಶಿಖಂಡಿದು.
ಶಿಖಂಡಿಯದ್ದು ಬಾಣಗಳೇನಾಗುತ್ತೆ, ಅರ್ಜುನ ಬಾಣಗಳನ್ನು ಅವನು ತಡೆದಿರ್ತಾನೆ, ಹೋಗಿ ತಾಗಲ್ಲ.
ಹ್ಮ್
ಎಷ್ಟೋ ಬಾಣಗಳು ಒಂದೋ ಎರಡೋ ತಾಗ್ತಾ ಇರತ್ತೆ, ಬಿಟ್ಟರೆ ಉಳಿದಿದ್ದನ್ನು ತುಂಡರಿಸ್ತಾ ಇರ್ತಾನೆ.
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ಇಲ್ಲಿ ಇವನದಕ್ಕೆ ಪ್ರತಿಕ್ರಿಯೆ ಇಲ್ವಲ್ಲ, ಹಾಗಾಗಿ ನಾಟತ್ತೆ ಅದು.
ಕರೆಕ್ಟ್.
ಭೀಷ್ಮನ ಧನಸ್ಸು ತುಂಡಾಗಿದ್ದು ಇವ್ರಿಗೆ ಸಹಿಸೋಕ್ಕಾಗೋದಿಲ್ಲ. ದ್ರೋಣರು, ಕೃತವರ್ಮ, ಜಯದ್ರಥ ಅವರುಗಳು ಮತ್ತೆ ಮುನ್ನುಗ್ಗುತ್ತಾರೆ. ಭೂರಿಶ್ರವಸ್ಸು, ಶಲ, ಶಲ್ಯ, ಭಗದತ್ತ 7 ಜನ ಮಹಾವೀರರು ಅರ್ಜುನನ ಮೇಲೆ ಯುದ್ಧಕ್ಕೆ ನಿಲ್ತಾರೆ.
ಓಕೆ.
ಇವತ್ತು ಎಂಥ ಇದು ಅಂದ್ರೆ ಏನೂ ಆಗಲ್ಲ, ಬಿಡಲ್ಲ ಅನ್ನೋ ಥರ ಯುದ್ಧ ನಡೆಯುತ್ತೆ 10ನೇ ದಿನ.
ಸಾತ್ಯಕಿ, ಭೀಮ, ದೃಷ್ಟದ್ಯುಮ್ನ, ವಿರಾಟ, ದ್ರುಪದ ಇವರು ಒಂದೇ ಗುಂಪದು, ಘಟೋತ್ಕಚ, ಇವರುಗಳು ಅರ್ಜುನನ ಜೊತೆಗೆ ಅವರನ್ನು ಎದುರಿಸೋದಕ್ಕೆ ಮತ್ತೆ ಮುನ್ನುಗ್ಗುತ್ತಾರೆ. ಅತ್ಯಂತ ಅಲರ್ಟ್ ಆಗಿದ್ದುಕೊಂಡೇ ಎಲ್ಲರದ್ದು ಯುದ್ಧ.
ಓಕೆ.
10ನೇ ದಿನ ಇನ್ನೊಮ್ಮೆ ಅರ್ಜುನ ಮತ್ತು ಭೀಷ್ಮರಿಗೆ ನೇರ ಯುದ್ಧ ನಡೆಯುತ್ತೆ. ಇವನು ಮುಂದಿರ್ತಾನೆ, ಇವರಿಬ್ಬರ ನಡುವೆ ಬೇರೆ ಬೇರೆ ಆಯುಧಗಳು, ಶಕ್ತಿ ಆಯುಧಗಳನ್ನು ಎಸೆಯೋದು, ಬಾಣಗಳನ್ನು ಇದು ಮಾಡೋದು, ಆ ಥರದ್ದು. ಭೀಷ್ಮ ಅರ್ಜುನ ಮತ್ತೊಮ್ಮೆ ಮುಖಾಮುಖಿ ಆಗ್ತಾರೆ.
ಓಕೆ.
ಅಂದರೆ ಅವರು 7 ಜನ ದಾಳಿ ಮಾಡಿದ್ದಕ್ಕೆ ಇವ್ರ ಕಡೆ 7 ಜನ ಹೋಗಿ ನಿಂತಾರಲ್ಲ, ಹಾಗಾಗಿ ಅರ್ಜುನ ಭೀಷ್ಮ ಮತ್ತೆ ಎದುರಾಗ್ತಾರೆ. ಅವನು ಒಂದು ಶಕ್ತಿಯಾಯುಧವನ್ನು ಎಸಿತಾನೆ ಭೀಷ್ಮ ಅರ್ಜುನನ ಮೇಲೆ. ಆದರೆ ಅದನ್ನು ಪುಡಿ ಮಾಡಿಬಿಡ್ತಾನೆ ಅರ್ಜುನ.
ಹ್ಮ್ ಹ್ಮ್
ಅದನ್ನು ನೋಡಿ ಯೋಚನೆ ಮಾಡ್ತಾನೆ, ಸಿಟ್ಟು ಬರುತ್ತೆ ಭೀಷ್ಮನಿಗೆ. ಆದರೆ ಯೋಚನೆ ಮಾಡ್ತಾನೆ, ಶಕ್ತೋಹಂ ಧನುಷೇಕೇನ ನಿಹಂತುಂ ಸರ್ವಪಾಂಡವಾನ್ ಯದ್ದೇಶಾಂ ನ ಭವೇದ್ ಗೋಪ್ತ ವಿಶ್ವಕ್ಸೇನೋ ಮಹಾಬಲಃ ಅಂತ. ಒಂದೇ ಒಂದು ಧನುಸ್ಸಿನಿಂದ 5 ಜನ ಪಾಂಡವರನ್ನು ಕೊಲ್ಲಬಲ್ಲೆ ನಾನು, ಆದರೆ ಯಾಕೆ ಕೊಲ್ಲೋದಕ್ಕಾಗ್ತಾ ಇಲ್ಲ ಅಂದರೆ ಅವ್ರ ಜೊತೆ ಕೃಷ್ಣ ಇದ್ದಾನೆ
ಹ್ಮ್. ಓ, ಅದನ್ನ ಹೇಳ್ತಾ ಇದ್ದಾನೆ ಹೀಗೆ ಅಂದ್ಕೋತಾನೆ.
ಅಂದ್ಕೋತಾನೆ, ಯೋಚಿಸ್ತಾನೆ.
ಹ್ಮ್ ಹ್ಮ್
ಎರಡು ಕಾರಣಕ್ಕಾಗಿ ಪಾಂಡವರ ಜೊತೆಗೆ ಪಾಂಡವರನ್ನು ನಾನು ಕೊಲ್ಲೋದಿಲ್ಲ ಅಂತ. ಕಾರಣದ್ವಯ ಮಾಸ್ಥಾಯ ನಾಹಂ ಯೋತ್ಸ್ಯಾಮಿ ಪಾಂಡವೈಹಿ ಅಂತ. ಒಂದು, ಅವರ ಅವಧ್ಯರು, ಕೊಲ್ಲೋಕ್ಕಾಗಲ್ಲ ಅವರನ್ನ ಅಂತ. ಕೃಷ್ಣನಿಂದ ರಕ್ಷಿತರಾಗಿದ್ದಾರೆ, ಆಗ ಕೊಲ್ಲೋಕ್ ಸಾಧ್ಯ ಇಲ್ಲ ಅವರನ್ನ. ಇನ್ನೊಂದೇನು ಅಂತ ಅಂದರೆ, ಎದುರಿನಲ್ಲಿ ಶಿಖಂಡಿ ಇದ್ದಾನೆ, ನಾನು ಅವನನ್ನು ಹೆಣ್ಣು ಅಂತ ಭಾವಿಸ್ತೇನೆ, ಹಾಗಾಗಿ ಅವನನ್ನು ಕೊಲ್ಲೋದಕ್ಕಾಗೋದಿಲ್ಲ. ಎರಡು ಕಾರಣಕ್ಕಾಗಿ ಅವರನ್ನು ಏನೂ ಮಾಡೋದಕ್ಕಾಗ್ತಾ ಇಲ್ಲ, ಮಾಡೋಲ್ಲ ಅಂತ. ಎರಡು ವರ ತಂದೆ ಕೊಟ್ಟಿದ್ದ ನನಗೆ, ನೆನಪಿಸ್ಕೊಳ್ತಾ ಹೋಗ್ತಾನೆ.
ಹ್ಮ್ ಹ್ಮ್
ತಂದೆಗೆ ಸಂತೋಷ ಆಗಿತ್ತು, ಯಾಕೆಂದರೆ ಸತ್ಯವತಿಯನ್ನು ತಂದು ಮದುವೆ ಮಾಡಿಕೊಟ್ಟಿದ್ದೆ ಅಂತ. ಒಂದು ಸ್ವಚ್ಛಂದ ಮರಣ, ಇಚ್ಛಾ ಮರಣ ಅಂತ ಹೇಳ್ತೀವಲ್ಲ, ಅವನಿಗಿಷ್ಟ ಬಂದಾಗ ಇದು ಅನ್ನೋದೊಂದು. ಇನ್ನು ಅವಧ್ಯತ್ವಂ ರಣೆ ಅಂತ ಅಂದರೆ ಯುದ್ಧದಲ್ಲಿ ಸಾವಿಲ್ಲ ಅಂತ ಎರಡು ವರ ತಂದೆ ಕೊಟ್ಟಿದ್ದ ಅಂತ.
ಓಕೆ.
ಎರಡು ವರ ಇತ್ತು ಅಂತ.
ಹ್ಮ್
ಸಾವು ಇವನಿಗೆ ಬೇಕಾದಾಗ ಬರುತ್ತೆ, ಯುದ್ಧದಲ್ಲಿ ಸಾವಿಲ್ಲ ಅಂತ. ಯಾಕೆಂದರೆ ಯುದ್ಧದಲ್ಲಿ ಸಾವಿಲ್ಲ ಅನ್ನುವ ವರಕ್ಕೊಂದು ಮಹತ್ವ ಇದೆ. ಈ ಎರಡು ವರಕ್ಕೂ ಅವನು ಕೊಟ್ಟಿದ್ದಕ್ಕೆ. ಸತ್ಯವತಿಯನ್ನ ಯಾಕೆ ಬಯಸಿದ್ದು ಅನ್ನೋದಕ್ಕೆ ಶಂತನು ಒಂದು ಮಾತು ಹೇಳಿರ್ತಾನೆ, ನಾವು ಹಿಂದಿನ ಸಂಚಿಕೆಯಲ್ಲಿ ಅದನ್ನು ನೋಡಿದ್ದೀವಿ. ನೀನು ಒಬ್ಬನೇ ಮಗ, ಒಬ್ಬನೇ ಮಗ ಅನ್ನೋದು ನಂಬಿಕೆಗೆ ಅರ್ಹ ಅಲ್ಲ ಕ್ಷತ್ರಿಯರಲ್ಲಿ.
ಹ್ಮ್ ಹ್ಮ್
ಯಾವಾಗ ಬೇಕಿದ್ರೂ ಸಾಯ್ಬೋದು ಒಬ್ಬ ಮಗ ಅಂತ. ಯುದ್ಧ ಅನ್ನೋದು ಸಹಜ ಕ್ಷತ್ರಿಯರಿಗೆ. ಹಾಗಾಗಿ ಒಬ್ಬನೇ ಮಗನನ್ನು ನಂಬಿಕೊಂಡ್ರೆ ಕುಲ ಮುಂದುವರಿಯಲ್ಲ ಅನ್ನೋದು ಒಂದು ಕಾರಣ. ಎರಡನೇ, ನಿನಗೆ ಯುದ್ಧದ ಆಸಕ್ತಿ ಹೆಚ್ಚು, ಹಾಗಾಗಿ ನೀನು ಯುದ್ಧ ಮಾಡ್ತಲೇ ಇರ್ತೀಯ.
ಹ್ಮ್
ಎರಡೂ ಕಾರಣಕ್ಕಾಗಿ ಇನ್ನೊಂದು ಮಗ ಬೇಕಾಗಿದೆ ಅನ್ನೋ ಮಾತನ್ನು ಶಂತನು ಆಡಿರ್ತಾನೆ. ಅದೇ ಕಾರಣಕ್ಕಾಗಿ ಅವನು ಇವನಿಗೆ ಕೊಡೋದು, ಇವನಿಗೆ ಯುದ್ಧದ ಆಸಕ್ತಿ ಹೆಚ್ಚು ಅನ್ನೋ ಕಾರಣಕ್ಕಾಗಿ ಅವನು ಇನ್ನೊಂದು ಏನು ವರ ಕೊಡೋದು ಅಂದರೆ ಯುದ್ಧದಲ್ಲಿ ಸಾವಿಲ್ಲ ಅಂತ.
ಹ್ಮ್.
ಆ ಎರಡು ವರ ಇದೆ ಅಂತ.
ಓಕೆ, ಯುದ್ಧದಲ್ಲಿ ಸಾವಿಲ್ಲ ಅನ್ನೋದು ಹೇಗೆ ಅದು ಅರ್ಥ?
ಅಂದರೆ ಅವನನ್ನು ಯುದ್ಧದಲ್ಲಿ ಕೊಲ್ಲೋದಕ್ಕಾಗೋದಿಲ್ಲ. ಇಲ್ಲೂ ಯುದ್ಧದಲ್ಲಿ ಸಾಯಲ್ಲ ಭೀಷ್ಮ, ಯುದ್ಧದಲ್ಲಿ ಬೀಳ್ತಾನೆ ಅಷ್ಟೆ.
ಓಕೆ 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 ಹ್ಞೂ, ಕರೆಕ್ಟ್. ಹ್ಞೂ, ಕರೆಕ್ಟ್.
ಯುದ್ಧ ಮುಗಿದ ಮೇಲೆ ಸಾಯ್ತಾನೆ ಅವನು.
ಹ್ಞೂ ಹ್ಞೂ ಓಕೆ. ಈ ಎಪಿಸೋಡ್ ನನಗೆ ಅಂದರೆ ಎರಡು ಯೋಚನೆ ಬರ್ತಾ ಇತ್ತು. ಒಂದು, ಈ ಥರ ವರ ಕೊಡ್ಬೇಕಾದ್ರೆ ಶಂತನುವಿಗೆ ಏನು ಶಕ್ತಿ ಇರಬೇಕಲ್ವಾ ಈ ಥರ?
ಭಾರಿ ಶಕ್ತಿ ಇರೋನವನು.
ಹ್ಞೂ, ಅದು ಸಾಮಾನ್ಯರಿಗೆ ಆ ಥರ ವರ ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು.
ಎರಡನೇದು ಏನು ಹೇಳ್ಬೇಕು ಅನ್ಕೊಂಡೆ, ಆ ಒಂದು ಎಪಿಸೋಡ್ ಶಂತನುವಿಗೆ ಅಂದರೆ ತಂದೆಗೆ ವಧು ತಂದು ಮದುವೆ ಮಾಡುವಂಥ ಕೆಲಸವನ್ನು ಭೀಷ್ಮ ಮಾಡ್ತಾನೆ, ಅದನ್ನೇ ಸತ್ಯವ್ರತ ಅಂತ ಅಲ್ವಾ? ಆ ಒಂದು ಎಪಿಸೋಡ್ನ ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಆ ಎಪಿಸೋಡ್ ಯಾರಾದ್ರೂ ನೋಡಿಲ್ಲ ದಯವಿಟ್ಟು ಹೋಗಿ ನೋಡಿ, ಮತ್ತೆ ನೀವು ಕಂಟಿನ್ಯೂ ಮಾಡ್ಬೋದು. ಈ ಎಪಿಸೋಡ್ ಮುಗಿದ್ಮೇಲೆ ಆ ಎಪಿಸೋಡ್ ನೀವು ನೋಡ್ಬೋದು. ಪುನೀತ್ ಅದು ಆ ಎಪಿಸೋಡ್ನ ದಯವಿಟ್ಟು ಡಿಸ್ಕ್ರಿಪ್ಷನ್ ಹಾಕಿ. Okay sir.
ತಸ್ಮಾನ್ ಮೃತ್ಯುಮಹಂ ಮನ್ಯೆ ಪ್ರಾಪ್ತಕಾಲಮಿವಾತ್ಮನಃ. ಭೀಷ್ಮನ್ ತಲೆಯಲ್ಲಿ ಯೋಚನೆ ಬರ್ತಾ ಇರೋದು ಅದು.
ಹ್ಞೂ ಹ್ಞೂ
ಮೃತ್ಯುಕಾಲ ಬಂತು ಅಂತ ಅನ್ಸತ್ತೆ ನನಗೆ, ಸಾಯುವ ಕಾಲ ಬಂತು ಅಂತ ಅನ್ಸತ್ತೆ ಅಂತ ಯೋಚಿಸ್ತಾನೆ ಅವನು.
ಹ್ಞೂ ಹ್ಞೂ
ಅಂದರೆ ಅವನು ಸಿದ್ಧನಾಗ್ತಾನೆ. ಇಷ್ಟೊತ್ತು ಅವನು ನಿನ್ನೆ ಮಾತು ಕೊಟ್ಟಿದ್ರು, ಇಷ್ಟೊತ್ತು ಸಾವಿಗೆ ಸಿದ್ಧನಾಗಿರಲಿಲ್ಲ, ಈಗ ಸಾವಿಗೆ ಸಿದ್ಧನಾಗೋದಕ್ಕೆ ಯೋಚನೆ ಮಾಡ್ತಾನೆ.
ಹ್ಞೂ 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 ಓಕೆ.
ಇವನ ಮನಸ್ಸಿನಲ್ಲಿ ಬರ್ತಾ ಇದ್ದ ಯೋಚನೆಗಳು ಮೇಲಿದ್ದ ವಸುಗಳು ಮತ್ತು ಋಷಿಗಳಿಗೆ ಗೊತ್ತಾಗತ್ತೆ. ಆಕಾಶದಲ್ಲಿ ನಿಂತವರೆಲ್ಲ ಈ ಯುದ್ಧ ನೋಡ್ತಾ ಇರ್ತಾರೆ ಅಂತ ಮೊದಲೇ ಬಂದಿದೆಯಲ್ಲ, ಅವರು ಅಲ್ಲಿಂದ ಭೀಷ್ಮನಿಗೆ ಹೇಳ್ತಾರೆ, ನಿನ್ನ ಯೋಚನೆ ಸರಿ ಇದೆ, ಎತ್ತೇ ವ್ಯವಸಿತಂ ವೀರ ಅಸ್ಮಾಕಂ ಸುಮಹತ್ ಪ್ರಿಯಂ.
ಹ್ಞೂ
ಈಗ ನೀನು ತೆಗೆದುಕೊಳ್ತಾ ಇರುವ ನಿರ್ಣಯ ನಮಗೆ ಇಷ್ಟವಾಗುವ ನಿರ್ಣಯ. ತತ್ಕುರುಷ್ವ ಮಹೇಶ್ವಾಸ ಯುದ್ಧಾದ್ ಬುದ್ಧಿಂ ನಿವರ್ತಯ. ಸಾಕು ಯುದ್ಧದಿಂದ ನಿವರ್ತನಾಗು, ಅದು ಆ ನಿರ್ಣಯ ಮಾಡು ನೀನು ಅಂತ ಅವ್ರು ಹೇಳ್ತಾರೆ ಅಲ್ಲಿಂದ. ವಸುಗಳು ಅಂದರೆ ಇವನ ಮೂಲ ಇವರುಗಳು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀನೀಗೇನು ಯೋಚನೆ ಮಾಡ್ತಾ ಇದೆಯೋ ಅದು ಸರಿ ಇದೆ, ಅದು ನಮಗೆ ಇಷ್ಟದ್ದು ಕೂಡ, ಹಾಗಾಗಿ ಯುದ್ಧದಿಂದ ನಿವೃತ್ತನಾಗು, ಆ ನಿರ್ಣಯಕ್ಕೆ ಬಂದ್ಬಿಡು ಅಂತ ಹೇಳ್ತಾರೆ ಅವರು.
ಓಕೆ ಓಕೆ. ಹ್ಞೂ
ಹಾಗೆ ಅವರು ಹೇಳ್ತಾ ಇದ್ದಾಗೇನೆ ಒಂದು ತಂಪು ಗಾಳಿ ಬೀಸ್ತಂತೆ.
ಹ್ಞೂ ಹ್ಞೂ
ತಸ್ಯ ವಾಕ್ಯಸ್ಯ ನಿಧನೆ ಪ್ರಾದುರಾಸಿ ಚಿವೋ ನಿಲಹ ಅಂತ ಒಂದು ತಂಪಾದ ಗಾಳಿ ಬೀಸತ್ತೆ. ಆ ಗಾಳಿಯಲ್ಲೊಂದು ಸುಗಂಧ ಇರುತ್ತೆ.
ಓಕೆ.
ದೇವದುಂದುಬಿಗಳು ಮೊಳಗುತ್ತವೆ ಅಲ್ಲಿ, ಪುಷ್ಪವೃಷ್ಟಿಯಾಗತ್ತೆ ಅಂತ.
ಹ್ಞೂ ಹ್ಞೂ
ಭೀಷ್ಮನ ಮೇಲೆ ಪುಷ್ಪವೃಷ್ಟಿಯಾಗತ್ತೆ.
ಹ್ಞೂ ಹ್ಞೂ
ಆದರೆ ಸಂಜಯ ಹೇಳ್ತಾನೆ, ಅದು ಯಾರಿಗೂ ಗೊತ್ತಾಗೋದೂ ಇಲ್ಲ, ಅದು ಯಾರಿಗೂ ಕೇಳಿಸೋದೂ ಇಲ್ಲ. ನಚತತ್ ಶುಶ್ರುವೇ ಕಚ್ಚಿತ್, ಯಾರಿಗೂ ಅದು ಕೇಳಿಸೋದಿಲ್ಲ, ಇಬ್ಬರಿಗೆ ಮಾತ್ರ. ಋತೇ ಭೀಷ್ಮಂ ಮಹಾಬಾಹುಂ ಮಾಂಚಾಪಿ ಮುನಿ ತೇಜಸ. ಅದು ಭೀಷ್ಮನಿಗೆ ಕೇಳಿಸತ್ತೆ ಆ ಮಾತು, ನನಗೆ ಕೇಳಿಸತ್ತೆ ಆ ಮಾತು.
ಓಕೆ.
ಯಾಕೆಂದರೆ ನನಗೆ ವ್ಯಾಸರು ಕೊಟ್ಟ ಅನುಗ್ರಹ ಇರೋದ್ರಿಂದ ನಮಗಿಬ್ಬರಿಗೆ ಕೇಳಿಸತ್ತೆ ಅಂತ.
ಹ್ಞೂ
ಈ ನಿರ್ಣಯಕ್ಕೆ ಬಂದವನು ಭೀಷ್ಮ ಸುಮ್ಮನೆ ನಿಲ್ತಾನೆ. ಶಿಖಂಡಿ ಅವನ ಎದೆಗೆ 9 ಬಾಣಗಳನ್ನು ಬಿಡ್ತಾನೆ. ಆದರೆ ಅದು ಬಂದು ತಾಗಿದ್ರೂ ಅಂದರೆ ಅವನೇನೂ ಅಲ್ಲಾಡೋದೇ ಇಲ್ಲ. ಭೀಷ್ಮ ಹಾಗೆ ನಿಂತ್ಕೋತಾನೆ. ಅರ್ಜುನ ನಗ್ತಾ 25 ಬಾಣಗಳನ್ನು ಬಿಡ್ತಾನೆ. ಅದಾಗ್ತಾ ಇದ್ದಂತೆ, ಅದಾಗ್ತಾ ಇದ್ದಾಗೆ 100 ಬಾಣಗಳನ್ನು ಬಿಡ್ತಾನೆ ಹಾ, ಅದೆಲ್ಲವೂ ಭೀಷ್ಮನ ದೇಹಕ್ಕೆ ಹೋಗಿ ತಾಗತ್ತೆ.
ಹ್ಮ್ ಹ್ಮ್ ಅರ್ಜುನ. ಹ್ಮ್
ಉಳಿದವರು ಆ ಬಾಣಗಳನ್ನು ಬಿಡ್ತಾ ಇರ್ತಾರೆ.
ಹ್ಮ್
ಅರ್ಜುನ ಇನ್ನಷ್ಟು ಅವನ ಹತ್ತಿರ ಹಾಕ್ತಾನೆ.
ಹ್ಮ್ ಹ್ಮ್ ಈಗ ಸ್ವಲ್ಪ ಭೀಷ್ಮನ ಆಕ್ಟಿವಿಟಿ ಏನು ಸ್ವಲ್ಪ ಕಡಿಮೆ ಆಗಿರುತ್ತೆ.
ಕಡಿಮೆ ಆಗಿದೆ.
ಹ್ಮ್
ಅರ್ಜುನ ಅವನ ಧನಸ್ಸನ್ನು ತುಂಡರಿಸ್ತಾನೆ. 10 ಬಾಣಗಳಿಂದ ಅವನ ಧ್ವಜವನ್ನು ತುಂಡರಿಸ್ತಾನೆ. 10 ಬಾಣಗಳಿಂದ ಭೀಷ್ಮನ ಸಾರಥಿಯನ್ನ ಗಾಯಗೊಳಿಸ್ತಾನೆ. ಆದರೆ ಭೀಷ್ಮ ಅಲ್ಲಿಗೆ ನಿಲ್ಲಿಸೋದಿಲ್ಲ, ಇನ್ನೊಂದು ಧನಸ್ಸನ್ನು ತಗೊಂಡು ಮತ್ತೆ ಯುದ್ಧ ಮುಂದುವರಿಸ್ತಾನೆ.
ಗ್ರೇಟ್. ಓಕೆ.
ಭೀಷ್ಮನನ್ನ ಮತ್ತೊಮ್ಮೆ ಗಾಯಗೊಳಿಸ್ತಾನೆ ಅರ್ಜುನ. ಆಗ ಪಕ್ಕದಲ್ಲಿದ್ದ ದುಶ್ಯಾಸನನಿಗೆ ಭೀಷ್ಮ ಹೇಳ್ತಾನೆ, ಅರ್ಜುನನನ್ನು ನೋಡು, ಬಹಳ ಸಿಟ್ಟಿನಿಂದ ಯುದ್ಧ ಮಾಡ್ತಾ ಇದ್ದಾನೆ. ಇವತ್ತು ಅದೆಷ್ಟು ಸಾವಿರ ಬಾಣಗಳಿಂದ ಅವನು ಬಾಣಗಳನ್ನು ಪ್ರಯೋಗಿಸಿರ್ಬೋದು. ಇವನನ್ನ ಇಂದ್ರ ಕೂಡ ಸೋಲಿಸಲಾರ, ನಾನು ಕೂಡ ಇವರನ್ನು ಸೋಲಿಸಲಾರೆ. ಮಾಂಚೈವ ಶಕ್ತ ನಿರ್ಜಯಿತುಂ, ನನಗೂ ಇವರನ್ನು ಸೋಲಿಸೋದಕ್ಕಾಗೋದಿಲ್ಲ. ಕಿಮುಮರ್ತ್ಯಾಸು ದುರ್ಬಲಾಹ, ಇನ್ನು ಉಳಿದ ಮಾನವರು, ದುರ್ಬಲರಾದ ಮಾನವರಿಗೆ ಏನು ಮಾಡೋದಕ್ಕಾಗತ್ತೆ ಅಂತ ದುಶ್ಯಾಸನನಿಗೆ ಹೇಳ್ತಾ ಇರ್ತಾನೆ ಭೀಷ್ಮ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿಮ್ಮಿಂದ ಆಗೋಲ್ಲ ಅನ್ನೋದನ್ನು ಹೇಳ್ತಾನೆ.
ಹ್ಮ್ ಹ್ಮ್
ಹೀಗೆ ಮಾಡ್ತಾ ಇರುವಾಗಲೇ ಶಿಖಂಡಿ ಮತ್ತು ಅರ್ಜುನ ಬಾಣಪ್ರಯೋಗ ಮಾಡ್ತಲೇ ಇರ್ತಾರೆ.
ಓಕೆ.
ಆ ಬಾಣಗಳು ಬಂತಾಗತ್ತೆ. ಅಂದರೆ ಇಬ್ಬರು ಬಾಣ ಬಿಡ್ತಾರಲ್ಲ, ಬಾಣ ಬಂತಾಗತ್ತೆ. ಭೀಷ್ಮ ನಗ್ತಾ ಹೇಳ್ತಾನೆ, ಬಹಳ ಅದು ತಾಗಿ ಅವನಿಗೆ ನೋವಾಗ್ತಾ ಇರತ್ತೆ, ಅತಿವಿದ್ಧ ಅಂತ ತುಂಬ ಒಳಗಡೆ ನಾಟತ್ತೆ, ಅದು ನೋವಾಗ್ತಾ ಇರತ್ತೆ. ನಗ್ತಾ ದುಶ್ಯಾಸನನಿಗೆ ಹೇಳ್ತಾನೆ, ವಜ್ರಾಶನಿ ಸಮಸ್ಪರ್ಶಾಹ ಶಿತಾಗ್ರಾ ಸಂಪ್ರವೇಶಿತಾಹ. ತುಂಬ ಚೂಪಾದ ತುದಿ ಇದೆ, ಇದು ವಜ್ರಾಯುಧದಂತೆ ಇವೆ, ಬಂದು ನನ್ನ ದೇಹದ ಒಳಗೆ ಹೋಗ್ತಾ ಇವೆ. ವಿಮುಕ್ತಾಹ ಅವ್ಯವಚ್ಛಿನ್ನಾಹ, ಒಂದೇ ಸಮನೆ ಬಂದು ತಾಡ್ತಾ ಇವೆ, ಮಧ್ಯದಲ್ಲಿ ಒಂದು ಗ್ಯಾಪ್ ಇಲ್ಲ. ನೇಮೇ ಬಾಣ ಶಿಖಂಡಿನ, ಇದು ಶಿಖಂಡಿಯ ಬಾಣ ಅಲ್ಲ ಅಂತ.
ಹ್ಮ್ ಹ್ಮ್ ಓಕೆ.
ಅಂದರೆ ಶಿಖಂಡಿ ಅಷ್ಟು ಕಾಲದಿಂದ ಬಾಣ ಹೊಡಿತಾ ಇದ್ರು, ಅದು ಇಷ್ಟು ಪರಿಣಾಮ ಮಾಡಲೇ ಇಲ್ಲ ಅಂತ. ಅರ್ಜುನನು ಹಿಂದೆ ಮಾಡಿದ್ದ, ಆದರೆ ಅದಿಷ್ಟು ಪರಿಣಾಮ ಬೀರಲಿಲ್ಲ. ಈಗ ಅರ್ಜುನ ನಿರ್ಣಯಕ್ಕೆ ಬರ್ತಾ ಇದ್ದಾನೆ ಅಂತ ಅರ್ಥ. ಈಗಿನ ಅವನ ಬಾಣ ಬಹಳ ಗಟ್ಟಿಯಾಗಿ ಹೋಗಿ ತಾಗುತ್ತಾ ಇದೆ. ನನಗೆ ಇವು ಬಂದು ನನ್ನ ಮರ್ಮಸ್ಥಾನಗಳನ್ನು ಭೇದಿಸ್ತಾ ಇವೆ. ಮುಸಲಾನೀವ ಮೇಘನಂತಿ ಅಂತ, ಅಂದರೆ ಒನಕೆ ತೆಗೆದುಕೊಂಡು ಹೀಗೆ ಜಜ್ಜಿದ್ರೆ ಹೇಗಾಗುತ್ತೋ ಹಾಗೆ ನೋವಾಗ್ತಾ ಇದೆ ನನಗೆ. ನೇಮೇ ಬಾಣ ಶಿಖಂಡಿನಃ, ಈ ಬಾಣ ಶಿಖಂಡಿಯದ್ದಲ್ಲ ಅಂತ, ಈ ಬಾಣಗಳು ಶಿಖಂಡಿಯದ್ದಲ್ಲ ಅಂತ. ಇವರು ಅಂದರೆ ವಜ್ರಾಯುಧದಷ್ಟು ವೇಗವಾಗಿ ಬಂದು ತಾಗುತ್ತಾ ಇವೆ, ಇವುಗಳನ್ನು ತಡೆಯೋಕ್ಕಾಗಲ್ಲ ಅಂತ, ನಿವಾರಿಸೋಕ್ಕಾಗಲ್ಲ ಅಂತ. ಈ ಬಾಣಗಳನ್ನು ನಾನು ಬಾಣ ಬಿಟ್ಟು ತುಂಡು ಮಾಡೋದಕ್ಕಾಗೋದೇ ಇಲ್ಲ ಅಂಥ ಬಾಣಗಳಿವು ಅಂತಂದರೆ, ಇದಕ್ಕೆ ಪ್ರತಿಯಾಗಿ ನಾನು ಪ್ರಯತ್ನ ಪಟ್ಟರೂ ಇವುಗಳನ್ನು ತಡೆಯೋಕ್ಕಾಗಲ್ಲ, ಇವು ಬಂದು ತಾಗಿಯೇ ತಾಗುತ್ತವೆ. ಇವು ನನ್ನ ಪ್ರಾಣವನ್ನೇ ತೆಗೆಯುವಂಥ ಬಾಣಗಳು. ನೇಮೇ ಬಾಣ ಶಿಖಂಡಿನಃ, ಖಂಡಿತವಾಗಿಯೂ ಇದು ಶಿಖಂಡಿಯ ಬಾಣಗಳಲ್ಲ. ಅಂದರೆ ವಿಷ ಕಕ್ಕುತ್ತಾ ಇರುವ ಹಾವಿನಂತೆ ಬಂದು ತಾಗುತ್ತಾ ಇವೆ, ಹಾಗಾಗಿ ಇವು ಶಿಖಂಡಿಯ ಬಾಣಗಳಲ್ಲ ಅಂತ. ನನ್ನ ಪ್ರಾಣವನ್ನು ಕಿತ್ತೊಯ್ಯಲು ಬಂದ ಯಮದೂತರಂತೆ ಕಾಣ್ತಾ ಇವೆ. ಬಂದು ತಾಗ್ತಾ ಇರೋದು ಬಾಣಗಳು, ಆದರೆ ಗದೆ ಮತ್ತು ಪರಿಘದಿಂದ ಹೊಡೆದ್ರೆ ಹೇಗಾಗತ್ತೋ ಹಾಗೆ ನನಗಾಗ್ತಾ ಇದೆ. ಹಾಗಾಗಿ ನೇಮೇ ಬಾಣ ಶಿಖಂಡಿನಃ, ಇದು ಶಿಖಂಡಿಯ ಬಾಣಗಳಲ್ಲ ಅಂತ. ಅಂದರೆ ಎಷ್ಟು ವಿಚಿತ್ರವಾಗಿ ಇವೆ ಅದರ ಇದು ಅಂತ ಹೇಳ್ತಾ ಇದ್ದಾನೆ. ಬಾಣಗಳು ಚೂಪಾಗಿರುತ್ತೆ, ಅದು ಚುಚ್ಚತ್ತೆ. ಅವನು ಹೇಳ್ತಾನೆ ಒನಕೆಯಲ್ಲಿ ಜಜ್ಜಿದಂತೆ. ಗದೆ ಅಥವಾ ಇವುಗಳಿವೆಯಲ್ಲ ಪರಿಘಗಳು, ಅವು ದಪ್ಪವಾಗಿರುವಂಥವು, ಬಂದು ಜೋರಾಗಿ ಹೀಗೆ ಅವು ಹಾಗೆ ಹೊಡೆಯವು.
ಪರಿ.
ಅಂತ ಎಲ್ಲ ಪರಿಣಾಮಗಳನ್ನು ಈ ಬಾಣಗಳು ಮಾಡ್ತಾ ಇವೆ ಅಂತ. ಅಂತ ಆ ಬಾಣಗಳನ್ನು ಹೇಳ್ತಾನೆ, ನನ್ನ ದೇಹವನ್ನು ಸೀಳ್ತಾ ಇವೆ ಇವು. ಅರ್ಜುನಸ್ಯ ಇಮೇ ಬಾಣಾಹ ನೇಮೇ ಬಾಣ ಶಿಖಂಡಿನಃ, ಇದು ಶಿಖಂಡಿಯ ಬಾಣಗಳಲ್ಲ, ಖಂಡಿತವಾಗಿ ಇವು ಅರ್ಜುನನ ಬಾಣಗಳು ಅಂತ ದುಶ್ಯಾಸನಿಗೆ ನಗ್ತಾ ನಗ್ತಾ ಹೇಳ್ತಾನೆ ಭೀಷ್ಮ.
ಸೊ ಹಾಗೆ ಭೀಷ್ಮನ ಮಾತುಗಳನ್ನ ಕೇಳ್ತಾ ಇದ್ವಿ ಮತ್ತು ಭೀಷ್ಮ ಸಾಯಲು ರೆಡಿಯಾಗಿ ಅರ್ಜುನನ ಬಾಣಗಳನ್ನ ಸ್ವೀಕರಿಸ್ತಾ ಇರೋದನ್ನ ನಾವು ನೋಡಿದ್ವಿ. ಶರಶಯ್ಯೆ ಅಂತ ನಾವೇನು ಅನ್ಕೋತೀವಿ, ಆ ಶರಶಯ್ಯೆ ಇಲ್ಲಿ ರೆಡಿ ಆಗ್ತಾ ಇದೆ.
ಹಾ, ಬಹಳ ಕರೆಕ್ಟಾಗಿ ಹೇಳಿದ್ರಿ ನೀವು, ಇದೇ ಶರಶಯಿ ಆಗೋದು.
ಇದೇ ಶರಶಯ್ಯ ಆಗೋದು. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಭೀಷ್ಮನ ಕುರಿತಾಗಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು. Thank you very much sir. So ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.